ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವ ಪ್ರಚೋದಯತ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕ ವಾಚಕರಿಗೆ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವವಸು ನಾಮ ಸಂವತ್ಸರ ದಕ್ಷಿಣಾಯಣ ಶರದೃತುವಿನ ಆಶ್ವಯುಜ ಶುದ್ಧ ಚತುರ್ದಶಿ ಸೋಮವಾರ. ವಾರ ಬಂದು ಸೋಮವಾರ, ತಿಥಿ ಬಂದು ಚತುರ್ದಶಿ, ಹಗಲು 11 ಗಂಟೆ 10 ನಿಮಿಷವರೆಗೂ ಇರ್ತದೆ. ನಕ್ಷತ್ರ ಬಂದು ಉತ್ತರ ಭಾದ್ರ ನಕ್ಷತ್ರ ಇರ್ತದೆ, ರಾತ್ರಿ 4 ಗಂಟೆ 47 ನಿಮಿಷವರೆಗೂ ಇರ್ತದೆ. ಯೋಗ ವೃದ್ಧಿ ಕರಣ ವಣಿಜ. ಈ ದಿನ ವಿಶೇಷ ಏನಪ್ಪ ಅಂದರೆ, ಮೈಸೂರಲ್ಲಿ ಇಷ್ಟು ದಿನ ಜಂಬೂ ಸವಾರಿ ನವರಾತ್ರಿಗಳೆಲ್ಲ ಆಯಿತು. ಈ ದಿನ ಮೈಸೂರಿನ ದೇವತೆ, ನಮ್ಮ ನಾಡ ದೇವತೆ ಆಗಿರ್ತಕ್ಕಂಥ ಚಾಮುಂಡೇಶ್ವರಿಗೆ ರಥೋತ್ಸವ ದಿನ ಬಹಳ ಒಳ್ಳೆಯ ದಿನ, ಶುಭಕರವಾದ ದಿನ ಇದು. ಆ ಮಹಾತಾಯಿಗೆ ಈ ದಿನ ರಥೋತ್ಸವಾಚರಣೆ ಮಾಡ್ತಾರೆ. ಆದ್ಮೇಲೆ ಈಗ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಈ ದಿನ ಸೋಮವಾರ, ವಾರದ ಪ್ರಾರಂಭ ಆಗ್ತಕ್ಕಂಥ ದಿನ ಇವತ್ತು. ಈ ದಿನ ಗುರುಸ್ಥಾನದಲ್ಲಿ ಪಲ್ಲಟಕ್ಕೆ ಹತ್ತಿರವಾಗ್ತಾ ಇದೆ. ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು 12 ದಿನದಲ್ಲಿ ಗುರು ನಿಮಗೆ ಸ್ಥಾನ ಪಲ್ಲಟ ಆಗ್ತಾನೆ. ಮಿಥುನ ಗುರುವಿನಿಂದ ಈಗ ಆರೋಗ್ಯ ಸುಧಾರಣೆ, ಕೀರ್ತಿ ವೃದ್ಧಿ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ. ನೋಡಿ, ಅಡಿಕೆ ವೀಳ್ಯದೆಲ್ಲ ಮಾಡ್ತಾರಲ್ಲ ವ್ಯಾಪಾರ, ಅವ್ರಿಗೆ ಈ ದಿನ ಒಳ್ಳೆ ವ್ಯಾಪಾರ ಆಗ್ತದೆ. ಯಾಕಂದರೆ ಒಂದು ಈ ಚತುರ್ದಶಿಯ ಫಲ ಅದು. ನೀವು ಶಿವನಾಮ ಸ್ಮರಣೆ ಮಾಡಿ. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟದ ಬಣ್ಣವಾಗಿರುತ್ತದೆ ಆತ್ಮೀಯರೇ. ಅಲ್ಲಿಂದ ಆಚೆಗೆ ವೃಷಭ ರಾಶಿಯವರು, ಗುರು ಮಿಥುನ ರಾಶಿಯಲ್ಲಿರ್ತಕ್ಕಂತಹದ್ದು. ಈ ದಿನ ಸೋಮವಾರದ ಲೆಕ್ಕಕ್ಕೆ ಈ ತಿಥಿ ನಕ್ಷತ್ರ ಹೋರಾದ್ರಿ ಕಾರಣದ ಅಂಶಕ್ಕೆ ಶುಭ ದಿನವಾಗಿರ್ತದೆ. ನಿಮಗೆ ವಸ್ತ್ರಗಳ ಜೊತೆಗೆ ಆಭರಣ ಕೂಡ ಪ್ರಾಪ್ತಿಯಾಗ್ತದೆ. ಶನಿ ಹಾಗೂ ರಾಹುವಿನ ದಶೆಯಿಂದ ಅಧಿಕವಾದ ತಿರುಗಾಟ ಇರ್ತದೆ. ಈ ಸರ್ಕಾರಿ ನೌಕರಗಳಲ್ಲಿ ಬಹಳ ಒಳ್ಳೆಯ ದಿನ ಇವತ್ತು. ಆ ಸರ್ಕಾರಿ ನೌಕರರಿಗೆ ಒಳ್ಳೆಯ ಸುದ್ದಿಗಳು ಸೇಳ್ತದೆ. DA ಹೆಚ್ಚಾಗ್ತಕ್ಕಂಥದ್ದು ಏನೋ ಒಂದು ಬರ್ತದೆ ಮತ್ತು ವ್ಯಾಜ್ಯಗಳಲ್ಲಿ ಜಯ ಬರ್ತದೆ. ನೋಡಿ, ಈ ಹೂವು ರೈತರು ಬೆಳೀತಕ್ಕಂಥವರು ಮತ್ತು ವ್ಯಾಪಾರ ಮಾಡ್ತಾರೆ ನೋಡಿ, ವ್ಯಾಪಾರಸ್ಥರು ಎಲ್ಲರಿಗೂ ಈ ದಿನ ಹೂವಿನ ವ್ಯಾಪಾರಗಳಿಗೆ ಶುಭ ಆಗ್ತದೆ. ಸೋಮೇಶ್ವರ ಸ್ವಾಮಿ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೇರೆ. ಅಲ್ಲಿಂದ ಬಂದು ಮಿಥುನ ರಾಶಿ ನೋಡಿ, ಇವತ್ತು ಚಂದ್ರನ ಕ್ಷೇತ್ರ ಲೆಕ್ಕ ಹಾಕ್ಕೊಂಡಾಗ ದುಷ್ಟ ಜನರಿಂದ ತೊಂದರೆ ಯಾರಿಗೆ? ಮಿಥುನ ರಾಶಿಯವರೆಗೆ. ಕಾರ್ಯವಿಘ್ನ, ಅಧಿಕ ತಿರುಗಾಟ, ಮನಸ್ಸಿನಲ್ಲಿ ಚಿಂತೆ. ಕುಟುಂಬದವರಿಂದ ಈ ಸಮಯದಲ್ಲಿ ಒಳ್ಳೆ ಸಹಕಾರ ಸಿಕ್ಕತ್ತೆ. ನೀವು ಯಾವಾಗ ಮಾನಸಿಕವಾಗಿ ಸುಸ್ತಾಗ್ಬಿಟ್ಟು ಕೂತಿರ್ತೀರಿ, ನಿಮ್ಮ ಕುಟುಂಬಸ್ಥರೆಲ್ಲ ಬಂದು ನಿಮಗೆ ಸಹಾಯ ಮಾಡ್ತಾರೆ, ಆಯಿತಾ? ಈ ತರಕಾರಿ ಹೂವು ಮಾರ್ತಕ್ಕಂಥ ರೈತರಿಗೆ ಮತ್ತು ವ್ಯಾಪಾರಿಗಳಿಗೆ ಒಳ್ಳೆಯ ವ್ಯಾಪಾರ ಇರ್ತದೆ. ದೇವಿ ಸ್ತುತಿಯನ್ನು ಪಠಿಸಿ ಶಕ್ತಿ ದೇವಾಲಯಕ್ಕೆ ಹೋಗಿ ಯಾವ್ದಾದ್ರು ಶಕ್ತಿ ಆಗ್ಬೋದು, ಗಂಗಮ್ಮನಾಗ್ಬೋದು, ಮಾರಮ್ಮನಾಗ್ಬೋದು, ಮಧ್ಯಮ್ಮನಾಗ್ಬೋದು, ಅಂಕಾಳಮ್ಮನಾಗ್ಬೋದು, ಏನೋ ಯಾವುದೇ ದೇವರಾಗಲಿ ಶಕ್ತಿ ದೇವತೆಗಳನ್ನ ದರ್ಶನ ಮಾಡ್ಕೊಳ್ಳಿ. ಸಪ್ತಮಾತೃಕೆಯರಂತ ಈ ದಿನ 7 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ, ಅದು ಸಪ್ತಮಾತೃಗಳ ಸಂಕೇತ. ಉತ್ತರ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ಅದು ಸಹ ಶಕ್ತಿ ದೇವತೆಗಳು ಓಡಾಡ್ತಕ್ಕಂಥ ದಿಕ್ಕು. ಹಳದಿ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ನೀವು ಇದನ್ನು ಶಕ್ತಿ ದೇವತೆಗಳ ಧ್ಯಾನ ಮಾಡಿ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕುಟುಂಬದಲ್ಲಿ ನೆಮ್ಮದಿಯ ದಿನ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಲಾಭ, ಮಿತ್ರರಿಂದ ಸಹಾಯ, ವಿದ್ಯಾರ್ಥಿಗಳಿಗೆ ಶುಭ. ಈ ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಾರೆ, ಪೆಟ್ಟಿ ಬಿಸ್ನೆಸ್ ಅಂತಾರೆ ನೋಡಿ, ಈ ಗಾಡಿಗಳ ಮೇಲೆ ಅದು ಇದು ಹಾಕ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥದ್ದು ಅಂತ ವ್ಯಾಪಾರಸ್ಥರಿಗೆ ಒಳ್ಳೆಯ ದಿನ. ಪೆಡ್ಲರ್ಸ್ ಅಂತಾರೆ ಅವ್ರನ್ನ, ಏನೋ ಆ ಪೆಡ್ಲರ್ಸ್ ಕೂಡ ಒಳ್ಳೆ ವ್ಯಾಪಾರ ಆಗ್ತದೆ. ರಾಮನಾಮ ಸ್ಮರಣೆ ಮಾಡಿ, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅನ್ನಿ, ನಿಮ್ಗೆ ಒಳ್ಳೇದಾಗ್ತದೆ. ಅಷ್ಟಮ ಅಂತಕ್ಕಂಥದ್ದು ನಿಮಗೆ ಈ ದಿನ ಅದೃಷ್ಟ ಸಂಖ್ಯೆ. ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೇರೆ. ಕರ್ಕಾಟಕ ರಾಶಿಯಿಂದ ಹೊರಗೆ ಬಂದಾಗ ನಾವು ಸಿಂಹರಾಶಿಗೆ ಬರ್ತೀವಿ. ಶುಕ್ರನು ಕೇತು ಅಲ್ಲಿದ್ದಾರೆ. ಶುಕ್ರ ಮತ್ತು ಕೇತುವಿನ ಸ್ವಸ್ಥಾನದ ಫಲ ಯತ್ನ ಕಾರ್ಯಗಳಲ್ಲಿ ಅನುಕೂಲ. ಈ ದಿನದ ಲೆಕ್ಕ ಹಾಕ್ಕೊಂಡಾಗ ನಿಮಗೆ ಕಾರ್ಯಾನುಕೂಲ ಇರ್ತದೆ, ಆರೋಗ್ಯದಲ್ಲಿ ಸ್ಥಿರತೆ ಇರ್ತದೆ, ಸಾಮಾನ್ಯವಾದ ಲಾಭ ಇರ್ತದೆ, ಕಳತ್ರ ಶತ್ರು ಮಿತ್ರರಿಂದ ಸೌಖ್ಯವಿರ್ತದೆ. ಈ ಲೋಹ ವ್ಯಾಪಾರ ಮಾಡ್ತಕ್ಕಂಥವ್ರು ಯಾವುದು ಲೋಹನೇ, ಬೆಳ್ಳಿನೂ ಲೋಹಾನೇ, ಬಂಗಾರನೂ ಲೋಹಾನೇ, ಸೀಸಾನೂ ಲೋಹಾನೇ, ಕಬ್ಬಿಣ ಲೋಹ, ಯಾವುದೇ ಲೋಹದ ವ್ಯಾಪಾರ ಮಾಡ್ತಕ್ಕಂಥವ್ರು ಈ ದಿನ ಶುಭಕರವಾದ ವ್ಯಾಪಾರ ಮಾಡ್ತಾರೆ. ಆದರೂ ಸಹ ಆ ಲೋಹಾಧಿಪತಿ ಇರ್ತಕ್ಕಂಥ ಶನೇಶ್ವರ ನೀವು ಧ್ಯಾನ ಮಾಡಬೇಕು. ಶನೇಶ್ವರ ವಿದ್ಮಹೇ ಛಾಯಾಪುತ್ರ ಮೇ ತನ್ನ ಮಂದ ಪ್ರಚೋದಿತ ಅಂತ ಧ್ಯಾನ ಮಾಡಿ. 5 ಅದೃಷ್ಟದ ಸಂಖ್ಯೆ, ಪೂರ್ವ ಅದೃಷ್ಟದ ದಿಕ್ಕು, ನೀಲಿ ಅದೃಷ್ಟದ ಬಣ್ಣ ಆಗಿದೆ. ಅಲ್ಲಿಂದ ಹೊರಕ್ಕೆ ಕನ್ಯಾ ರಾಶಿಗೆ ಬರೋಣ. ಕನ್ಯಾ ರಾಶಿಗೆ ಬಂದಾಗ ಈ ದಿನ ನೀವು ಯಾವುದೋ ಕಾರ್ಯನಿಮಿತ್ತ ಪ್ರಯಾಣ ಮಾಡಬೇಕಾಗ್ತದೆ. ಹಣಕಾಸು ಹೊಂದುವುದರಲ್ಲಿ ಸ್ವಲ್ಪ ಪ್ರಗತಿ ಇರ್ತದೆ. ಇವತ್ತು ಸ್ವಲ್ಪ ಕಾಸಿಗೆ ಕಷ್ಟ ಇರ್ತದೆ ನಿಮಗೆ ಈ ದಿನ, ಆದರೂ ಸಹ ಅದನ್ನು ಹೊಂದಿಸ್ಬಿಡ್ತೀರಿ ನೋಡಿ. ಏನೋ ವೃಥಾ ತಿರುಗಾಟ ಇರ್ತದೆ. ಯಾಕೆ ನಮಗೆ ಯಾವತ್ತೂ ಆ ಶನಿ ಅಂತಕ್ಕಂಥವ್ನು ಹಿಂದೆ ಬಂದಾಗ ಕೆಲವು ಸಲ ಹಿಂಗಾಗ್ತದೆ. ಗುರುಬಲ ಇದ್ದರೂ ಸಹ ಆಗ್ತದೆ ನೋಡಿ. ಗೃಹದಲ್ಲಿ ಅಶಾಂತಿ ವಾತಾವರಣ ಇರ್ತದೆ. ಏನೋ ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಶುಭ ಇದೆ. ನವಗ್ರಹ ಸ್ಮರಣೆ ಮಾಡಿ. ನಮ್ಮ ಸೂರ್ಯಾಗ ಚಂದ್ರಾಯ ಮಂಗಳಾಯ ಬುಧಾಗ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮೋ ನಮಃ ಅಂತೇಳಿ. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿನ ತುಲಾರಾಶಿಗೆ ಬಂದಾಗ ಗುರು ಹಾಗೂ ಚಂದ್ರರ ಗೋಚಾರದಿಂದ ಏನೋ ವ್ಯವಹಾರಗಳಲ್ಲಿ ಧನಲಾಭ, ವ್ಯಾಪಾರದಲ್ಲಿ ವೃದ್ಧಿ, ಕೃಷಿಯಲ್ಲಿ ಅಭಿವೃದ್ಧಿ. ನೋಡಿ, ವೃದ್ಧಿ ಅಭಿವೃದ್ಧಿ. ಯಾವತ್ತು ವ್ಯಾಪಾರದಲ್ಲಿ ವೃದ್ಧಿ ಆಗ್ತದೆ, ಕೃಷಿಯಲ್ಲಿ ಅಭಿವೃದ್ಧಿ ಆಗ್ತದೆ. ಏನೋ ಈ ದಿನ ಕಲೆಗಾರರಿಗೆ ಒಳ್ಳೆಯ ದಿನ. ಅದಲ್ಲದೆ ವೈದ್ಯರಿಗೆ, ಯಾವುದೇ ರೀತಿ ವೈದ್ಯರಿರಲಿ ಅವರಿಗೆ ಶುಭ ದಿನ ಆಗಿರ್ತದೆ. ಗುರು ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟದ ಬಣ್ಣ ಆಗಿತ್ತು ಆದ್ಮೇಲೆ ಅಲ್ಲಿಂದ ನಾವು ವೃಶ್ಚಿಕ ರಾಶಿಗೆ ಬರ್ತೀವಿ. ವೃಶ್ಚಿಕ ರಾಶಿಗೆ ಬಂದಾಗ ಶನಿಯು ಮೀನರಾಶಿಯಲ್ಲಿದ್ದು ಧನಬಲ ಹಾಗೂ ರಾಹುಕೇತುಗಳ ಚಲನೆಯಿಂದ ಧನಹಾನಿ ನೋಡಿ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಮಿತ್ರರಿಂದ ದ್ರೋಹ, ಈ ದಿನ ಮಿತ್ರದ್ರೋಹ ಆಗ್ತದೆ. ವ್ಯವಹಾರಗಳಲ್ಲಿ ಅಪಜಯ, ವ್ಯವಹಾರಗಳಲ್ಲಿ ಹಲವು ಬಾರಿ ಈ ರೀತಿಯೂ ಆಗ್ತದೆ, ಅಪಜಯ ಆಗ್ತದೆ. ವೃಥಾ ತಿರುಗಾಟ. ಚಂದ್ರನು ಶುಭಕರನಾಗಿದ್ದು, ಅಂದರೆ ಚಂದ್ರನು 2.5 ದಿನಕ್ಕೆ ಮನೆ ಬದಲಾಯಿಸ್ತಾನಲ್ಲ, ಸ್ವಲ್ಪ ಲೇಟಾಗಿ ಬರ್ತಾನೆ ಕೆಲವು ಕಡೆ. ಆವಾಗ ಬಂಧುವರ್ಗದಿಂದ ಉತ್ತಮ ಬೆಂಬಲ. ಈಗ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಬೆಂಬಲ ನೋಡಿ ಇವತ್ತೇ ಸಿಕ್ಕೋಗ್ತದೆ. ಈ ತರಕಾರಿ, ಹೂವು, ಹಣ್ಣು ಮಾರೋರಿಗೆ ಒಳ್ಳೆ ವ್ಯಾಪಾರ. ಪರಮೇಶ್ವರನ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟದ ದಿಕ್ಕು, ಕಿತ್ತಳೆ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ನಾವು ಧನುರಾಶಿಗೆ ಬರೋಣ. ಧನುಸ್ಸು ರಾಶಿಯಲ್ಲಿ ಮನಸ್ಸಿಗೆ ವ್ಯತೆ, ಆರೋಗ್ಯದಲ್ಲಿ ಅಲ್ಪ ವ್ಯತ್ಯಯ, ಅಂದರೆ ಏನೋ ಸ್ವಲ್ಪ ನೆಗಡಿ ಕೆಮ್ಮಂತ ಬರತಕ್ಕಂಥದ್ದು. ರೈತರಿಗೆ ಶುಭ ದಿನ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಕೆಲಸದ ಹೊರೆ, ಸ್ಟೂಡೆಂಟ್ಸ್ ಇರ್ತಾರಲ್ಲ ಅವರಿಗೆಲ್ಲ ಸಿಕ್ಕಾಪಟ್ಟೆ ಹೊರೆ ಬರ್ತದೆ. ಗೃಹ ಸೌಖ್ಯ ನೋಡಿ, ಈ ಔಷಧ ಮಾಡ್ತಕ್ಕಂಥವ್ರು, ಪೆಸ್ಟಿಸೈಡ್ಸ್ ಅಂತ ನೋಡಿ, ಇದು ಕ್ರಿಮಿನಾಶಕಗಳು, ಅದೇ ರೀತಿಯಲ್ಲಿ ರಸಾಯನ ವಸ್ತುಗಳು ಮಾಡ್ತಕ್ಕಂಥವ್ರು ಕೆಲವರು, ಅವರಿಗೆಲ್ಲ ನಾವು ಒಳ್ಳೆ ಲಾಭ ಸಿಕ್ಕತ್ತೆ ಇವತ್ತು. ಏನೋ ಕಾಲ ರುದ್ರನ ಧ್ಯಾನ ಮಾಡಬೇಕು, ರುದ್ರನು ಕಾಲರುದ್ರನ ಅವನು ಧ್ಯಾನ ಮಾಡಿ. 2 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟದ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದ್ಮೇಲೆ ಉದ್ಯೋಗ ಪ್ರಗತಿ, ಸ್ಥಿರಾಸ್ತಿಯಲ್ಲಿ ಬಡ್ತಿ, ಉದ್ಯೋಗದಲ್ಲಿ ಬಡ್ತಿ, ಯತ್ನ ಕಾರ್ಯದಲ್ಲಿ ಅನುಕೂಲ, ಎಲ್ಲ ಶುಭವೇ ಇರ್ತದೆ. ಶುಕ್ರ ರಾಹುವರಿಂದ ನಿಮಗೆ ಒಳ್ಳೆಯ ಇದು ಬರ್ತದೆ. ಆದರೆ ಒಂದೇ ಒಂದು ತೊಂದರೆ ಇದೆ, ನಿಮ್ಮ ಮೇಲೆ ಅನುಮಾನ ಬೀಳ್ತಾರೆ ಇವತ್ತು. ಏನೋ ಏನೋ ಮಾಡಿದಾನಪ್ಪ ವ್ಯವಹಾರ ಅವ್ಯವಹಾರ ಅಂತಕ್ಕಂಥ ಅನುಮಾನ ಬರ್ತದೆ. ಮತ್ತು ನಿಮಗೆ ತೊಂದರೆ ಕೊಡೋಕೊಳ್ಳೋ ಕೆಲವು ಪ್ರಯತ್ನ ಪಡ್ತಾರೆ, ಅದರಿಂದ ಸ್ವಲ್ಪ ಹುಷಾರಾಗಿರಿ. ಎಲ್ಲ ಶುಭ ಇದೆ, ಈ ಅನುಮಾನ ಏನೋ ತೊಂದರೆ ಕೊಡ್ತದೆ, ಯಾರಿಗೋ ಏನೋ ಅನುಮಾನ ಬಂದಿರ್ತಕ್ಕಂಥದ್ದು. ಹಾಲು ಉತ್ಪನ್ನಗಳು ಗೊತ್ತಲ್ಲ ನಿಮಗೆ, ಮೊಸರು ಅದು ಇದು ಇರ್ತಕ್ಕಂಥ ಕೋವಾ ಅಂತಕ್ಕಂಥದ್ದು, ಇವುಗಳಿಗೆ ಉತ್ತಮ ವ್ಯಾಪಾರ ಆಗ್ತದೆ. ಸರ್ಪದೇವತೆಯನ್ನು ಧ್ಯಾನ ಮಾಡಿ. 2 ಅದೃಷ್ಟದ ಸಂಖ್ಯೆ, ಪಶ್ಚಿಮ ಅದೃಷ್ಟದ ದಿಕ್ಕು, ಕಪ್ಪು ಅದೃಷ್ಟದ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಕುಂಭರಾಶಿಯಲ್ಲಿ ರಾಹು ಇರ್ತಕ್ಕಂಥವನು, ಮುಂದ್ಗಡೆ ಶನಿ ಇರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸುಧಾರಣೆ, ಸಜ್ಜನರ ಸಹವಾಸ, ವಿದ್ಯಾರ್ಥಿಗಳಿಗೆ ಅಪರೂಪದ ಪ್ರಗತಿ, ಎಲ್ಲ ರೀತಿಯ ನೌಕರಿಗೆ, ಯಾವುದೇ ನೌಕರಾಗಲಿ, ಸರ್ಕಾರಿ ನೌಕರಾಗಲಿ, ಅರಸೌಕಾರಿ ನೌಕರರು, ಕೂಲಿ ಕಾರ್ಮಿಕರಾಗಲಿ, ಎಲ್ಲರಿಗೂ ಉದ್ಯೋಗದಲ್ಲಿ ಒಳ್ಳೆಯದಾಗ್ತದೆ, ಧನಲಾಭ ಇರ್ತದೆ. ಈ ಹೋಲ್ಸೇಲ್ ಡೀಲರ್ಸ್ಗಳು ವ್ಯಾಪಾರ ಆಗ್ತದೆ. ಈ ರಾಹುಗ್ರಹನ ಚಿಂತೆ ಮಾಡಬೇಕು. ರಾಹು ಅಂದರೆ ಯಾರೋ ಸರ್ಪ, ಧೂಮ್ರವರ್ಣಂ ಧೂಮ್ರ ಮಾಲ್ಯಾಂಬರಧರಂ ಧೂಮ್ರಗಂಧಾನುಲೇಪನಂ. ಆ ರಾಹುವನ್ನ ಚೆನ್ನಾಗಿ ಕಾಂಡಾದ ಕಾರ್ಶಿರಸಿ ನಮೋಸ್ತು ಸರ್ಪೇಭ್ಯೋ ಇತಿ ರಾಹುಂ. ಆ ರಾಹುನ್ ಚೆನ್ನಾಗಿ ಧ್ಯಾನ ಮಾಡಿ ಒಳ್ಳೇದಾಗ್ತದೆ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಬಣ್ಣ ನಿಮ್ಮ ಇಷ್ಟಕಾಮ್ಯವನ್ನು ಕೊಡ್ತಕ್ಕಂತಹ ದಿಕ್ಕಾಗಿದೆ. ಅಲ್ಲಿಂದ ಕಡೆಯದಾಗಿ ಮೀನರಾಶಿಯವರಿಗೆ ಈ ದಿನ ಚಂದ್ರಬಲದ ಕೊರತೆಯಿಂದ ಎತ್ತಿದ ಕಾರ್ಯದಲ್ಲಿ ಅಲ್ಪ ಪ್ರಗತಿ, ಸರ್ಕಾರಿ ನೌಕರಿಗೆ ಅಶುಭ ದಿನ, ವ್ಯಾಪಾರ ಉದ್ಯೋಗಿಗಳಿಗೆ ಸಾಮಾನ್ಯ ಫಲ. ಈ ಹೋಟೆಲ್ಲು, ಕಾಂಡಿಮೆಂಟ್ಸ್ ಮಾಡ್ತಾರೆ ಕೆಲವರು, ಟೀ ಶಾಪ್ಸ್ ಇಟ್ಟಿರ್ತಾರೆ, ಚಾಟ್ಸ್ ಮಾಡ್ತಾರೆ. ಅವರು ಏನಪ್ಪ ಮಾಡ್ಬೇಕಂದ್ರೆ ಬೆಳಿಗ್ಗೆ ಎದ್ಬಿಟ್ಟು ನೀವು ಮಾಡಿರ್ತಕ್ಕಂಥ ತಿಂಡಿ, ಇಡ್ಲಿ ದೋಸೆ ಅಂತದಾಗಲಿ, ನಿಮ್ಮಲ್ಲಿರ್ತಕ್ಕಂಥ ಮಿಠಾಯಿ ಅಂತದಾಗಲಿ, ಸ್ವಲ್ಪ ಬೆಲ್ಲ ಆಗಲಿ, ಸ್ವಲ್ಪ ಒಂದು ಬಾಳೆಹಣ್ಣು ಅಂತಕ್ಕಂಥ ಹಣ್ಣನ್ನು ಗೋವಿಗೆ ಕೊಡಿ, ಗೋಮಾತೆ ಕೊಟ್ಟರೆ ನಿಮಗೆ ಸಕಲ ದುರಿತಗಳು ನಿವಾರಣೆ ಆಗ್ತದೆ. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿರುತ್ತದೆ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ಗೋಚಾರ ಬಲ. ಆಮೇಲೆ ಒಂದು ವಿಶೇಷ ನೋಡಿ, ನಮ್ಮಲ್ಲಿ ದುಡ್ಡಿರ್ತದೆ, ಅದು ನಷ್ಟ ಆಗೋಗ್ಬಿಡ್ತದೆ, ಅದನ್ನು ಸಂಪಾದಿಸ್ಕೋಬೋದು. ದುಡ್ಡು ನಷ್ಟವಾದರೆ ಸಂಪಾದಿಸಬಹುದು. ವಿತ್ತಂ ವಿದ್ಯೆ ಇರ್ತದೆ, ಅಭ್ಯಾಸದಿಂದ ಗಳಿಸ್ಬೋದು. ನೀವು ವಿದ್ಯಾಭ್ಯಾಸದ ಹಿಂದಕ್ಕಾದರೆ ಬಹಳ ಕಷ್ಟ ಬಿದ್ದು ನೀವು ಮುಂದಕ್ಕೆ ಬರ್ಬೋದು. ಆರೋಗ್ಯ, ಉತ್ತಮ ಡಾಕ್ಟರ್ನ ಹಿಡ್ಕೊಂಡು ಅವ್ರು ಹೇಳ್ತಕ್ಕಂಥ ಯಮನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರಗಳನ್ನು ನೀವು ಪಾಲಿಸಿದರೆ ಆರೋಗ್ಯನ ಕೂಡ ನೀವು ಸುಧಾರಿಸ್ಕೋಬೋದು, ಅದನ್ನು ಮರಳಿ ಪಡಿಬೋದು, ಅನಾರೋಗ್ಯನ ಮರಳಿ ಪಡಿಬೋದು, ದುಡ್ಡನ್ನು ಮರಳಿ ಪಡೆದು ವಿದ್ಯೆಯನ್ನು ಸಹ ಮರಳಿ ಪಡಿಬೋದು. ಆದರೆ ಗಡಿಯಾರದ ಮುಳ್ಳು ಮುಂದೆ ಹೋಗಿರುತ್ತಲ್ಲ, ಅದನ್ನು ಯಾವತ್ತೇ ಆಗಲಿ ಹಿಂದಕ್ಕೆ ಹಾಕೋಕ್ಕಾಗಲ್ಲ. ಸಮಯವನ್ನು ಪುನಃ ಗಳಿಸಲು ಸಾಧ್ಯವಿಲ್ಲ. ಆದ್ದರಿಂದ ಆದ್ಮೇಲೆ ಒಂದು ನಿಮಿಷವನ್ನು ನೀವು ಜೀವನದಲ್ಲಿ ವೇಸ್ಟ್ ಮಾಡಬೇಡಿ, ಇದರಿಂದ ನಿಮಗೆ ಶುಭವಾಗ್ತದೆ ಅಂತ ಹೇಳ್ತೀವಿ. ನಮ್ಮ ಸಾಯಿ ಸ್ಮೃತಿ ವೀಕ್ಷಕರಿಗೆ ಧನ್ಯವಾದಗಳು. ಆತ್ಮೀಯರೇ, ಈ ಕಾರ್ಯಕ್ರಮ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಅಂತ ತಮ್ಮಲ್ಲಿ ವಿನಂತಿಸುತ್ತಾ ಕಾರ್ಯಕ್ರಮ ಮುಗಿಸುತ್ತೇವೆ. ಓಂ ಶ್ರೀ ಸಾಯಿರಾಮ್.